ನಾನು ಇವತ್ತು ನಿಮಗೆ ತೋರ್ಸಕ್ ಹೋಗ್ತಿರ್ತಕ್ಕಂಥ ಜಾಗ ಯಾವ್ದಪ್ಪ ಅಂತಂದ್ರೆ ನಮ್ಮ ಗೊರೂರಿನ ಬ್ಯಾಕ್ ವಾಟರ್. ನೋಡೋಣ ಹೇಗಿರುತ್ತೆ ಅಂತ ಹೇಳಿ ನನ್ನ ಕೆಲ್ಸನೆಲ್ಲ ಮುಗಿಸ್ಕೊಂಡು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇದು ನಮ್ಮೂರ್ ಕೆರೆ ಏರಿ. ನಮ್ಮೂರ್ ಕೆರೆ ಏರಿನೇ ತುಂಬಾ ಸೂಪರ್ ಆಗೈತೆ ಗುರು.
Raithaguruji YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ನಮ್ಮ ವಿಡಿಯೋನ
ನೋಡೋಣ, ಇನ್ನು 20 ನಿಮಿಷ ಇದೆ. ಸನ್ಸೆಟ್ ಆಗೋಕ್ಕಿಂತ ಮುಂಚೆ ನಾವು ಆ ಜಾಗಕ್ಕೆ ಹೋದ್ರೆ ಆ ಜಾಗ ಹೆಂಗ್ ಕಾಣುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಎಸ್, ಇದೇ ರೋಡಲ್ಲಿ ಲೆಫ್ಟಿಗೆ ತಗೋಬೇಕು, ಹಾಸನ್ ಕಡೆಯಿಂದ ಬಂದ್ರೆ ರೈಟಿಗೆ ತಗೋಬೇಕು. Left right. ಏನ್ ಗುರು ಜಾಗ, ಎಂಟ್ರೆನ್ಸ್ ಹಿಂಗ್ ಇದೆ ಅನ್ಸ್ಟೆ. ಒಳಗಡೆ ತೋರಿಸ್ತೀವಿ ಬನ್ನಿ, ಹೆಂಗ್ ಹೆಂಗಿದೆ ಹೇಗೆ ಹೇಗಿದೆ ನಮ್ಮ ಗೊರೂರ್ ಬ್ಯಾಕ್ ವಾಟ್ರು. ಮೊದಲೆಲ್ಲ ಹಿಂಗ್ ಕುಲುಕ್ಸುತ್ತೆ, ಆಮೇಲೆ ಅಲ್ಲಿ ನಿಂತ್ಕೊಂಡು ಅದೇ ನಮ್ಮನ್ ಕುಲುಕ್ಸುತ್ತೆ. ಒಂಥರ ಫಾರೆಸ್ಟ್ ಒಳಗಡೆ ಹೋದಂಗೆ ಕಾಣುತ್ತೆ ಅಲ್ವಾ? ಬಟ್ ಹಾಗಲ್ಲ, ಸಮುದ್ರ ಸ್ವರ್ಗ, ಸ್ವರ್ಗಕ್ಕೆ ಕರ್ಕೊಂಡು ಹೋಗುತ್ತೆ, ಫಾರೆಸ್ಟ್ ಒಳಗಡೆನೆ ಅಲ್ಲ. ಎಲ್ಲಿ ಹೇಳಿ? ಸ್ವರ್ಗಕ್ಕೆ ಕಿಚ್ಚು ಹೆಚ್ಚೆಂದ ನಮ್ಮ ಸರ್ವಜ್ಞ. ಎಸ್, ರೀಚ್ ಆಗ್ತಾ ಇದೀವಿ, ರೀಚ್ ಆಗ್ತಾ ಇದೀವಿ. ಅಣ್ಣ ನೋಡ್ಕೊಂಡ್ ಬರ್ತಾರೆ ಅವನೇ. ಹ್ಯಾಪಿ ಜರ್ನಿ ಅಣ್ಣ. ಓಹೋ, ಇಲ್ಲಿ ಯಾವ್ದೋ ಚಿಲ್ಟಾರಿಗಳು. ಓ ಅಣ್ಣ JCB ಬಿಡ್ತಾವನೆ. ಓಹೋ, ಆಂಬುಲೆನ್ಸ್. ಮುಂದೋಗೋಣ, ಬಾಯ್ ಬಾಯ್ ಮಕ್ಕಳ. ಹೆಂಗಿದೆ ಗುರು ನಮ್ಮ ಈ ಜಾಗದಲ್ಲಿ ನಿಂತ್ಕೊಂಡ್ರೆ ನೋಡಿ, ಈ ಕಡೆ ಹೋದ್ರೆ ರಂಗನಾಥ ಸ್ವಾಮಿ ದೇವಸ್ಥಾನ ಕರ್ಕೊಂಡು ಹೋಗುತ್ತೆ, ಈ ಕಡೆ ಹೋದ್ರೆ ಸ್ವಲ್ಪ ಬ್ಯಾಕ್ ವಾಟರ್ಗೆ ಹೋಗುತ್ತೆ. ಎರಡೂ ಚೆನ್ನಾಗಿದೆ, ಬಟ್ ನಾವ್ ಹಿಂಗ್ ಹೋಗ್ ಬಂದ್ ಆಮೇಲೆ ಹಿಂಗ್ ಹೋಗೋಣ. ಓ, ಲಾರಿಗೆ ಏನೋ ಲೋಡ್ ಮಾಡ್ತಾವ್ರೆ, ನೋಡೋಣ ಅದೇನ್ ಲೋಡ್ ಮಾಡ್ತಾವ್ರೆ ನಾವು ನೋಡೋಣ. ಖಾಲಿ ಗಾಡಿಗೆ ಏನಾದ್ರು ಮೀನ್ ತುಂಬ್ತಾವ್ರ? ಮೀನ್ ತುಂಬಾ ಅಷ್ಟ್ ದೊಡ್ಡ ಲಾರಿ ಏನಲ್ಲ, ಇಲ್ಲೇನೋ ಮಾಡ್ತಾವ್ರೆ ಗುರು. ಭಾಳ ಕೆಲಸ ಮಾಡ್ತಿದ್ದಾರೆ. ಎಸ್ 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 ಎಸ್, ನಾವು ಬಂದ್ಬಿಟ್ಟು ಸ್ಟ್ಯಾಂಡ್ ತಾಳಣ. ಎಸ್, ಇದೆ ನೋಡಿ ಸ್ವರ್ಗ, ಸ್ವರ್ಗ. S S S S S S, sunset ಆಗ್ತಾ ಇರೋ ಸ್ವರ್ಗ.
ಹೆಂಗಿದೆ ನಮ್ಮ ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ. ಭಗವಂತ ಸರ್ವೇ ಜನ ಸುಖಿನೋ ಭವಂತು. ನಾವು ದೇವಸ್ಥಾನದ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಕ್ಕಂಥ ವ್ಯೂ ನೋಡಿ, ಈ ಕಡೆ ಕಾಣ್ತಿರ್ತ ಅದೇ ಡ್ಯಾಮ್ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು. ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲೇ ನೀರು ಹೊರಗಡೆ ತುಂಬ್ದಾಗ ಹೋಗೋದು. ಹೆಂಗಿದೆ ಗುರು ನಮ್ಮ ಗೊರೂರು. ಬ ಸ್ವರ್ಗಕ್ಕೆ ಕಿಚ್ಚು ಹೆಚ್ಚೆನ್ನ ಸರ್ವಜ್ಞ ಅಂತಾರಲ್ಲ ಹಂಗೆ. ಈ ಕಡೆ ಇರ್ತಕ್ಕಂಥ ಪೋರ್ಷನಲ್ಲಿ ನೀರಿರುತ್ತೆ ನೋಡಿ. ಈ 6 ಗೇಟ್ ಇದೆಯಲ್ಲ, ಆ 6 ಗೇಟ್ ಇದೆ. ಇಲ್ಲಿ ತುಂಬಿದಾಗ ಈ ಗೇಟಲ್ಲಿ ನೀರು ಬಿಡ್ತಾರೆ. ದೇವ್ರಿಗೊಂದು ಕೈ ಮುಗಿರಿ, ಹಾಗೇ ಹೊರಡೋಣ. ಹೆಂಗಿದೆ ಗುರು ಹಿಂದ್ಗಡೆ ನೋಡು ಮಾರಾಯ. ಅಬ್ಬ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 . ನಾನು ಯಾವ್ದಾದ್ರು ಒಂದು ಪಕ್ಷಿ ಆಗಿರ್ಬಾರ್ದ ಅನ್ನಿಸ್ತಾ ಇದೆ, ಯಾಕಂದ್ರೆ ಇಲ್ಲಿ ಹಾರಾಡ್ತಿರ್ಬೋದು ಈ ಥರ. ಅಣ್ಣ ಯಾರೋ ಫೋಟೋ ತೆಗಿತಿದ್ದ ಅವನನ್ನ. ಓಹೋ, ಇಲ್ಲಿ ಯಾರೋ ಮಹಾಪ್ರಭು ಕೂತ್ಬಿಟ್ಟವ್ರೆ. ನಾವು ದೇವ್ರ ದರ್ಶನ ಮಾಡೋಣ ಅಂದ್ಕೊಂಡ, ಬಟ್ ಆಗ್ಲಿಲ್ಲ. ಏನಕ್ಕಪ್ಪ ಅಂತ ಅಂದ್ರೆ, ನಾವು ಯಾವ್ದಾವ್ದೋ ಟೈಮಲ್ಲಿ ಬಂದ್ರೆ ದರ್ಶನ ಕೊಡೋಕ್ಕದೇನು ಇದ, ಅದು ದೇವರು. ಹಾಗೆ ಅಲ್ಲಿ ಪೂಜಾರಪ್ಪನೂ ಇರಲಿಲ್ಲ. ಅದಕ್ಕೆ ನಾವು ಮತ್ತೆ ಅಲ್ಲಿಂದ ಪ್ಯಾಕ್ ನೋಡೋಣ ಅಂತ ಹೇಳಿ ಹೊರಟಿದ್ದೀವಿ. ನೋಡೋಣ, ಪ್ಯಾಕಲ್ಲಿ ಸನ್ಸೆಟ್ ಆಗಿದೆ ಅನ್ಸುತ್ತೆ. ಬಟ್ ಇಲ್ಲೇ ಸನ್ಸೆಟ್ ತೋರಿಸಿದ್ದೀನಿ, ಅಲ್ಲಿ ಏನು ನೋಡ್ತಿರೋ ಗೊತ್ತಿಲ್ಲ. ಏನೋ ಕೆಲಸ ಮಾಡ್ತಾವ್ರೆ ಗುರು, ಏನೇನೋ ಮಾಡ್ತಾವ್ರೆ. ನೋಡೋಣ ಏನೇನು ಮಾಡ್ತಾರೆ ಅಂತ. ನಮ್ಮ ಗೊರೂರಲ್ವಾ, ಏನಾರು ಪೆಟ್ರೋಲ್ ಗಿಂಟ್ರೋಲ್ ಬಂಕ್ ಇಲ್ಲೇನಾದ್ರು ಮಾಡ್ತಾವ್ರ ಅಂತ. ಯಾಕೆಂದರೆ ಡ್ರಮ್ ಹಂಗೆ ಕಾಣ್ತಿದ್ದು. ಏನೋ ಗೊತ್ತಿಲ್ಲ, ಕೆಲವೊಮ್ಮೆ ಮನ್ಸಿಗೆ ಏನಾದರೂ ಬೇಜಾರಾದಾಗ್ಲೂ ಈ ಥರ ಬರ್ಬೇಕನ್ಸುತ್ತೆ, ಮನ್ಸಿಗೆ ತುಂಬ ಖುಷಿ ಆದಾಗ್ಲೂ ಈ ಥರ ಬರ್ಬೇಕನ್ಸುತ್ತೆ. ಜೊತೆಲಿ ಯಾರು ಇರಲಿ ಬಿಡ್ಲಿ, ನಮ್ಮದು ಅಂತ ಒಂದು ಗಾಡಿ ಇರಬೇಕು, ಹಾಗೆ ನಮ್ಮದು ಅಂತ ಒಂದು ಕೆಲಸ ಇರಬೇಕು, ಕೆಲಸನ ಮಾಡಿ ಮುಗಿಸ್ಬೇಕು, ಈ ಥರ ಬರಬೇಕು. ಅವಾಗ ಮನ್ಸಿಗೆ ಸಿಗೋ ಖುಷಿನೇ ಬೇರೆ, ನೆಮ್ಮದಿನೇ ಬೇರೆ. ಯಾಕಂತಂದರೆ ನಾನು ಸಹ ಪ್ರತಿನಿತ್ಯ ತಿಂಗಳಲ್ಲಿ ಒಂದು 7-8 ತಪ ನಾನು ಪೂಜೆ ಪುನಸ್ಕಾರಗಳೆಲ್ಲ ಮುಗಿಸ್ಕೊಂಡು, ನನಗೇನೇ ಪೂಜೆಗಳಿದ್ರು ಅವನ್ನೆಲ್ಲ ಮುಗಿಸ್ಕೊಂಡು ನನಗೆ ಅಂತ ಸ್ವಲ್ಪ ಟೈಮ್ನ ನಾನೇ ಕೊಟ್ಕೊಳ್ತೀನಿ. ಏನಕ್ಕೆ ಅಂತಂದರೆ ತುಂಬ ನಿದ್ದೆಗೆಟ್ಟಿರ್ತೀನಿ. ನೋಡಿ, ನಮ್ಮ ಪೌರೋಹಿತ್ಯ ಜೀವನದಲ್ಲಿ ತುಂಬ ನಿದ್ದೆಗೆಡಬೇಕು ನಾವುಗಳು. ಬಟ್ ನೋಡೋರ್ಗಂಗೆ ಅನಿಸುತ್ತೆ, ಅಯ್ಯೋ ಐನೋರು ಬಂದ ಅಷ್ಟು ತುಂಬ್ಕೊಂಡು ಹೋದ ಕಣಯ್ಯ ಅಂತ. ಬಟ್ ಕೆಲವೊಬ್ರು ಹಂಗಿರ್ಬೋದು, ನನ್ನ ಜೀವನದಲ್ಲಿ ಆ ಥರನೂ ಇಲ್ಲ. ಬಟ್ ನಾನು ಯಾರದೇ ಮನೆಗೆ ಹೋದ್ರೂ ಒಂದು ಕಾಯಿ ಅಥವಾ ಒಂದು ವೀಳ್ಯದೆಲೆ ಇಷ್ಟನ್ನು ಮಾತ್ರ ತಂದಿರ್ತೀನಿ. ಹಾಗೆ ಅವ್ರು ಕೊಡೋ ಕಾಣಿಕೆ ಅಕ್ಕಿ ಆಗಲಿ ಅದು ಇದು ಮತ್ತೊಂದು ಮಗದೊಂದು ನಾನೇನು ತರಲಿಕ್ಕಿಲ್ಲ. ಏನಕ್ಕೆ ಅಂತಂದರೆ ನಾವು ಸಹ ಒಂದು 3 ಎಕರೆನಲ್ಲಿ ಗದ್ದೆ ಬೆಳಿತೀನಿ, ನಾನು ಸಹ ವ್ಯವಸಾಯ ಮಾಡಿಸ್ತೀನಿ, ನಾನು ಒಬ್ಬ ರೈತ, ರೈತನ ಮಗ. ಹಾಗಾಗಿ ನಾವೇ ನಮಗೆ ಏನೇನು ಬೇಕು ಎಲ್ಲ ವಸ್ತುಗಳನ್ನು ಬೆಳ್ಕೊಳ್ಳೋದ್ರಿಂದ ನಾನು ಏನು ಮಾಡ್ತೀನಿ, ಅಷ್ಟು ಐಟಮ್ಗಳನ್ನ ತರ್ಲಿಕ್ಕಿಲ್ಲ. ಕೆಲವೊಬ್ರು ಐನರ್ಗಳು ಏನು ಮಾಡ್ತಾರೆ, ಬಂದರೆ ಚೀಲ ಚೀಲನೇ ತುಂಬಿರ್ತಾರೆ, ಬಟ್ ಪಾಕೆಟೇ ಹೊಡೆದಿರಲ್ಲ ಗುರು, ಅವನ್ನೆಲ್ಲ ತುಂಬ್ಕೊಂಡು ಹೋಗಿರ್ತಾರೆ. ಬಟ್ ಅವ್ರಿಗೆಲ್ಲ ಹೇಳೋದಿಷ್ಟೇ, ಸಮಾಜಕ್ಕೆ ನಿಮ್ಮ ಕಡೆಯಿಂದ ಏನಾದರೂ ಕೊಡಿ, ಸಮಾಜದಿಂದ ನೀವೇ ಎಲ್ಲನೂ ದೋಚ್ಕೊಂಡು ಹೋಗ್ಬೇಡಿ. ಕೆಲವೊಬ್ಬರಿಂದ ಆ ಥರದವರಿಂದ ನಮ್ಮಂಥವ್ರಿಗೆ ಅಥವಾ ಒಳ್ಳೆಯವ್ರಿಗೂ ಸಹ ಏನೋ ಒಂಥರ ಕೆಟ್ಟದಾಗಿ ನೋಡ್ತಾರೆ, ಮಾತಾಡ್ತಾರೆ. ದಯವಿಟ್ಟು ನಮ್ಮ ಪುರೋಹಿತರುಗಳು ಆ ಥರ ಬಂದಾಗ ಎಲ್ಲನೂ ತಗೊಂಡು ಹೋಗೋದು ಮತ್ತೊಂದು ಮಗದೊಂದು ಮಾಡಬೇಡಿ. ಇದು ಬಂದು ಎಂಟ್ರಿ ಆದ ತಕ್ಷಣ ಸಿಗ್ತಕ್ಕಂಥದ್ದು. ತುಂಬ್ದಾಗ ಬರಬೇಕು ಗುರು, ಇಲ್ಲಿ ಸೂಪರಾಗಿರುತ್ತೆ. ಯಾಕೆ ಅಂದಾಗ ನಾನು ತುಂಬಿದಾಗ ಆಲ್ಮೋಸ್ಟ್ ನಾನು ತಿಂಗಳಲ್ಲಿ 8-10 ದಿನ ಇಲ್ಲೇ ಇರ್ತೀನಿ. ನೋಡೋಣ, ಮತ್ತೆ ನಮ್ಮ ಜರ್ನಿ ಮುಂದೆ ಶುರು ಮಾಡೋಣ ಹೆಂಗೆ ಹೆಂಗಿದೆ ಅಂತ. ಬಟ್ ಬೇಗ ಬರಬೇಕಿತ್ತು, ಬಟ್ ಆಗಲಿಲ್ಲ. ನೋಡೋಣ ಮುಂದೆ ಮುಂದೆ ಹೆಂಗಿದೆ. ಜೀವನದಲ್ಲಿ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೋ ಏನೋ ಅಂತಾರೆ, ಅವನು ಹಂಗಂತಾನೆ ಇವನು ಹಿಂಗಂತಾನೆ ಅಂತ ಯಾವತ್ತೂ ಅವರವ್ರಿಗೋಸ್ಕರ ಬದುಕಕ್ಕೆ ಹೋಗ್ಬಾರ್ದು. ಏಕೆಂದರೆ ನಾವೇ ದುಡಿಯೋರು, ನಾವು ತಾನೇ ದುಡಿದ್ಮೇಲೆ ನಮ್ಮ ದುಡ್ಡನ್ನ ನಾವೇ ತಾನೇ ಖರ್ಚು ಮಾಡಬೇಕು. ಹಾಗಂತೇಳಿ ಎಲ್ಲನೂ ಖರ್ಚು ಮಾಡಿ ಅಂತ ಹೇಳಲ್ಲ. ನಮಗೆ ಎಷ್ಟು ಬೇಕಷ್ಟನ್ನು ಇಟ್ಕೊಂಡು ಬಾಕಿದನ್ನ ನಮಗೋಸ್ಕರ, ನಮ್ಮ ಖುಷಿಗೋಸ್ಕರ, ನಮಗೋಸ್ಕರನೇ ಖರ್ಚು ಮಾಡಬೇಕು. ಜೀವನ ತುಂಬ ದೊಡ್ಡದು, ಬಟ್ ಆದರೆ ಸಾವು ಯಾವತ್ತು ಬಂದು ಆ ದೊಡ್ಡ ಜೀವನನ ಚಿಕ್ಕದು ಮಾಡುತ್ತೋ ಗೊತ್ತಿಲ್ಲ. ಬಟ್ ಇರೋ ಅಷ್ಟು ದಿನ ಖುಷಿ ಖುಷಿಯಿಂದ ಇರ್ರಪ್ಪ, ಎಂಜಾಯ್ ಮಾಡ್ರಪ್ಪ ಜೀವನನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೇ ಬಿ ಆ ಕಡೆಗೆ ಹೋಗೋಕ್ಕಾಗಲ್ಲ ಅನ್ಸುತ್ತೆ, ಯಾಕೆಂದರೆ ಒಂದು 4 ದಿನದಿಂದ ಮಳೆ ಬಂದ ಕಾರಣ ನೀರು ಜಾಸ್ತಿ ಆಗಿದೆ. ಛೇ, ನಾನು ಅನ್ಕೊಂಡಿದ್ದೆ ಬೇರೆ, ತೋರ್ಸೋಣ ನಿಮ್ಗೆ ಜಾಗನ ಅನ್ಕೊಂಡಿದ್ದೆ. ನೋಡೋಣ, ನಮ್ಮ ಆನೆ ಆ ಕಡೆ ಹೋಗಲ್ಲ, ಹೋಗಿದ್ದಿದ್ದಿದ್ರೆ ತೋರಿಸ್ತಿದ್ದೆ, ಬಟ್ ಇಲ್ಲ, ಹೋಗಲ್ಲ. ನೀರ ಮೇಲೆ ನಮ್ಮ ಆನೆ ದೂರ ಹೋಗಲ್ಲ, ದೂರ ಹೋಗಲ್ಲ. ಇಷ್ಟೇ. ಹಾಗೇ ಒಂದು ದೃಶ್ಯ. ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ನಮ್ಮ ರಾಷ್ಟ್ರಪಕ್ಷಿ.
ನಿಜವಾಗ್ಲೂ ಈ ಥರ ಪಕ್ಷಿಗಳನ್ನ ಪ್ರಾಣಿಗಳನ್ನ ನೋಡ್ತಿದ್ರೆ ನಿಜ ಹೆಂಗೆ ಅನ್ಸುತ್ತೆ ಅಂದರೆ, ನಾವು ಅದನ್ನು ಪಕ್ಷಿಗಳಾಗಬಾರ್ದಿತ್ತ ಅಂತ ಅನ್ಸುತ್ತೆ. ನೋಡಿ ಅಲ್ಲೊಂದು ನವಲು ಹೆಂಗೆ ಎಷ್ಟು ದೊಡ್ಡದಾಗಿ ರೆಕ್ಕೆ ಬಿಚ್ಚಿದೆ ಗುರು. ಅಲ್ಲಲ್ಲ ಇಲ್ಲಿ ಇದು ಮಗ ಅದಲ್ಲ. ವಾವ್, ಸೂಪರಾಗಿದೆ. ಅದು ನಾನು ವೀಡಿಯೋಗೆ ತೋರಿಸ್ಬೇಕು ಅಂತ ಹೇಳಿ ಪೋಸೆ ಕೊಡ್ತಾ ಇದ್ದೆ ಅದು. ಅಯ್ಯೋ ಓಯ್ ಓಯ್ ನೋಡಲಿ, ಅಯ್ಯೋ ನನಗೆ ನನ್ನ ಕಡೆನೇ ಪೋಸ್ ಫೋಟೋ ತೆಗಿತಾನೆ ನನ್ನ ಮಗ ಅಂತ ಹೇಳಿ ತೆಗಿತಾ ಐತೆ, ಪೋಸ್ ಕೊಡ್ತಾ ಐತೆ, ನಾನು ತೆಗಿತಾ ಇದ್ದೀನಿ. ಇಲ್ಲಿ ಹೆಂಗಿದೆ ಈ ಥರ ಬರ್ತಿರ್ಬೇಕು, ಅವಾಗ ಅವಾಗ ಬರಬೇಕು, ಸುತ್ತಾಡಬೇಕು, ಹೋಗ್ಬೇಕು. ಸತ್ತಾಗೇನು ಹೊತ್ಕೊಂಡ ಹೋಯ್ತೀವಿ. ನಿಜವಾಗ್ಲೂ ನಾನು ಎಷ್ಟೋ ಶವ ಸಂಸ್ಕಾರನ ಮಾಡಿಸಿದ್ದೀನಿ. ನನಗೆ ಅನ್ಸಿದ್ದವಾಗೆಲ್ಲ ಇಷ್ಟೇ, ಸತ್ಯವಾಗ್ಲೂ ಸತ್ತಾಗ ಏನು ಹೊತ್ಕೊಂಡೇ ಹೋಯ್ತಿಲ್ವಲ್ಲ ಇವ್ರು ಯಾರು ಏನು ಅಂತ. ಬಟ್ ಅವ್ರು ಕೊಟ್ಟು ಹೋಗ್ತಾರೆ ಏನನ್ನ ಅಂತಂದರೆ ಕೆಲವೊಂದು ಸುಂದರ ನೆನಪುಗಳನ್ನ ಕೊಟ್ಟು ಹೋಗಿರ್ತಾರೆ. ಯಾಕೋ ನನ್ನ ಗಾಡಿ ಸೌಂಡ್ ಮಾಡ್ತೈತೆ, ಏನು ಸೌಂಡು ಅಂತ ಗೊತ್ತಾಯ್ತಾ ಇಲ್ಲ, ನೋಡೋಣ. ನಾನು ಯಾಕೋ ಬತ್ತಾ ಇಲ್ವಲ್ಲ ಬತ್ತಾ ಇಲ್ವಲ್ಲ ಅಂತೀನಿ. ಅಲ್ಲಿ ನೋಡಿದ್ರೆ ನಾನು ತೆಗ್ದಿರೋದು ಹೂವು ಡೀಸೆಲ್ ಟ್ಯಾಂಕು. ಬನ್ನಿ ತೆಗಿಯೋಣ. ಏನಾಯ್ತು ಆನೆ ನಿನಗೆ? ಇದು ಹೆಂಗೋ ಗೊತ್ತಿಲ್ಲ ಮಗರು, ಇದು ಏನೇನು ಕೊಟ್ಟಿರ್ತಾನ ಅಂತತೆ. ಓಹೋ ಹೋ ಹೋ ಹೋ. ಗಾಡಿ ತಗೊಂಡಂಗಿಂದ ನಾನು ನೋಡೇ ಇರಲಿಲ್ಲ, ವಾಷಿಂಗ್ ಸಹ ಬಿಡ್ತಿದ್ವಲ್ಲ, ಗೊತ್ತಾಗ್ತಿರ್ಲಿಲ್ಲ ಏನೇನು ಕೊಟ್ಟವನೆ ಅಂತ ಗೊತ್ತಿಲ್ಲ. ಸುಮ್ಮನೆ ಎಲ್ಲರೂ ಮೂವಿಲಿ ಕಾರು ಗೀರು ಕೆಟ್ಟೋದ್ರೆ ತೆಗಿತಾರಲ್ವ, ಈ ಥರ ಬಾನೆಟ್ ತೆಗೆದು ಹಿಂಗೆ ಸುಮ್ಮನೆ ನೋಡ್ತಿರ್ತಾರೆ. ಬಟ್ ಅವ್ರಿಗೆ ಗೊತ್ತಿದ್ರೆ ನೋಡ್ತಿರ್ತಾರೆ, ನಾನೇನೋ ಗೊತ್ತಿಲ್ಲದೆ ಸುಮ್ಮನೆ ನೋಡ್ತಾ ಇದ್ದೀನಿ. ಇದು ಯಾವ ವೈರು, ಅದು ಯಾವ ಪೈಪು, ಅದು ಯಾವ ಟ್ಯಾಂಕು, ಧೂಳು ಏನು ಗುರು. ಈ ವಾಷಿಂಗ್ ಮಾಡುವಾಗ ಇದನ್ನೆಲ್ಲ ನೀಟಾಗಿ ಮಾಡಿಸ್ಬೇಕು. ವಿಡಿಯೋ ನೋಡೋರು ನಿಮ್ಮ ಕಾರ್ನ ನೋಡಿ ವಾಷಿಂಗ್ ಬಿಟ್ಟಾಗ ಈ ಥರ ನೀಟಾಗಿ ತೊಳಸಿ. ಇಲ್ಲೆಲ್ಲ ಏನೂ ಆಗಿಲ್ಲ ನೋಡೋಣ. ಬಟ್ ಯಾರು ಏನಾರು ಅಂದ್ಕೊಳ್ಳಿ, ನನ್ನ ಜೊತೆ ಮಾತ್ರ ನನ್ನ ಆನೆ ಯಾವಾಗಲೂ ಜೊತೇಲಿರುತ್ತೆ. ನಾನು ಎಲ್ಲೇ ಹೋಗಲಿ ಎಲ್ಲೇ ಬರಲಿ ಇಷ್ಟಪಟ್ಟು ಕಷ್ಟಪಟ್ಟು ನಾನು ತೆಗೆದುಕೊಂಡಿರ್ತಕ್ಕಂಥ 4ನೇ ಗಾಡಿ ಇದು. ಏನಿಲ್ಲ, ಉಣಲ್ಲ ಅಂತ ಹೇಳಿ ನಮ್ಮ ಗಾಡಿನ ಎತ್ಕೊಂಡು ಹೊರಡ್ತಾ ಇದ್ದೀನಿ, ನೋಡೋಣ. ಅಯ್ಯೋ ಬಂದೆ ಅಂತೂ, ನಮ್ಮ ಆನೆ ತಗೊಂಡು ಬಂದು ಎದ್ರೊಳಗಡೆ ಅಂದರೆ ಇಷ್ಟರೊಳಗಡೆನೆ ಬಂತು, ಅಂಚಲ್ಲಿ ಬಂದು ನೀರು ಇನ್ನೂ ಇದಾಗಿರಲಿ.
ಎಸ್, ಫೈನಲಿ ಮತ್ತೆ ಆ ಸಾಗರನ ನಮ್ಮ ಆನೆ ಕೈಲಿ ದಾಟಿಸ್ಕೊಂಡು. ಆನೆ ಅಂದ್ರೆ ಏನು ಕಡಿಮೆನಾ ಗುರು? ಮತ್ತೆ ಹೊರಡ್ತಾ ಇದೀವಿ. ಇದು ಸ್ವರ್ಗ ಅಂದ್ರೆ. ನಾನು ಇದನ್ನೇ ನಿಮಗೆ ತೋರಿಸ್ಬೇಕು ಅಂತ ಇದ್ದಿದ್ದು. ಈ ಕಡೆ ಹೋಗ್ಬಿಟ್ಟು ಬರೋಣ, ಇನ್ನು ಇಲ್ಲಿ ಈ ಜಾಗ ನೋಡಿ ಆಮೇಲೆ ಆ ಕಡೆ ತೋರಿಸ್ತೀನಿ. ನಾನು ಯಾವಾಗಲೂ ಹೇಳ್ದಂಗೆ ಬೇಜಾರಾದಾಗ ಬರ್ತೀನಿ ಅಂತಿದ್ನಲ್ವಾ, ಇಲ್ಲಿಗೆ ಬರ್ತಾ ಇದ್ದಿದ್ದು. ಈ ಥರ ಬಂದು ನನ್ನ ಗಾಡಿನ ಹಾಕೊಂಡು ತಿನ್ನಕ್ಕೆ ಏನಾದ್ರು ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದಿರ್ತೀನಿ, ತಿನ್ಕೊಂಡು. ಅಥವಾ ಪೂಜೆಗೆ ಹೋದಾಗ ಹೇಳ್ದಂಗೆ ಕಾಯಿ ತಂದಿರ್ತೀನಲ್ವ, ಸಮ್ ಟೈಮ್ ಆ ಕಾಯಿನ ಹೊಡ್ಕೊಂಡು ಇದೇ ಮರದಡಿ, ಇದೇ ಸೇಮ್ ನೋಡಿ, ಇದೇ ಮರದಡಿ ಬಂದು ಆ ಕಾಯಿ ಹೊಡ್ಕೊಂಡು ಆ ಎಳ್ನೀರು ಕುಡ್ದು ಆ ಕಾಯಿನ ತಿಂದು ಈ ಜಾಗ, ಇದೇ ಜಾಗನ ಎಂಜಾಯ್ ಮಾಡ್ಕೊಂಡು ಹೊರಡ್ತೀನಿ. ನಿಜ ಎಷ್ಟೆಷ್ಟೋ ಖರ್ಚು ಮಾಡ್ಕೊಂಡು ಹೋಗ್ತೀವಲ್ವಾ, ಬಟ್ ಎಲ್ಲೆಲ್ಲೋ ಎಷ್ಟೆಷ್ಟೋ ದೂರಕ್ಕೆ ಹೋಗ್ತೀವಿ, ಎಷ್ಟೆಷ್ಟೋ ಖರ್ಚು ಮಾಡ್ಕೊಂಡು, ಬಟ್ ಹತ್ರದಲ್ಲಿರೋ ಪ್ಲೇಸ್ನೇ ಮರ್ತಿರ್ತೀವಿ. ಇದೆ ತುಂಬ್ದಾಗ ಬರಬೇಕು, ಬಟ್ ತುಂಬ್ದಾಗ ಇಲ್ಲಿ ಬರಬೇಕು ಅಂತ ತುಂಬ ಆಸೆ, ಬರೋಕೆ ಆಗಿಲ್ಲ. ಏನಕ್ಕೆ ಅಂದರೆ ಗಾಡಿ ಬರಲ್ಲ. ದಯವಿಟ್ಟು ನಮ್ಮ ಫ್ರೆಂಡ್ಸ್ಗಳದಿಷ್ಟೇ, ಬನ್ನಿ, ಈ ಜಾಗನ ಎಂಜಾಯ್ ಮಾಡಿ, ಖುಷಿ ಪಡಿ. ಬಟ್ ನೋಡಿ, ಈ ಥರ ಕುಡಿತೀರಾ, ಈ ಥರ ಬಾಟಲ್ ಎಲ್ಲ ಒಡೆದಾಕ್ತೀರಾ ನೋಡಿ, ಬೇರೆಯವ್ರು ಬಂದಾಗ ಅವ್ರ ಕಾಲಿಗೆ ಚುಚ್ಚಬಹುದು, ಅಥವಾ ಯಾವ್ದಾದ್ರು ಪ್ರಾಣಿಗೋ ಅಥವಾ ಇದರಲ್ಲಿ ಇರ್ತಕ್ಕಂಥ ಜಲಚರಗಳಿಗಾದ್ರೂ ಇದರಿಂದ ಹಾನಿ ಆಗ್ಬೋದಲ್ವಾ. ಬನ್ನಿ, ಏನೋ ಒಂದು ಎಂಜಾಯ್ ಮಾಡಿ. ಬಟ್ ನೋಡಿ, ಇದನ್ನೆಲ್ಲ ಬೇಕಾದ್ರೆ ಹೋಗುವಾಗ ತಗೊಂಡೋಗಿ ಅಲ್ಲೆಲ್ಲಾದ್ರೂ ಹಾಕಿ ಡಸ್ಟ್ಬಿನ್ಗೆ. ತುಂಬ ಇಲ್ಲೆಲ್ಲ ಪ್ಲಾಸ್ಟಿಕ್ಕು ಮತ್ತೊಂದು ಮಗದೊಂದು ತುಂಬ ತುಂಬ ಬಿದ್ದಿದ್ದಾವೆ. ದಯವಿಟ್ಟು ಈ ವಿಡಿಯೋ ನೋಡೋರು, ಅದರಲ್ಲೂ ನಮ್ಮ ಕಡೆಯವರು ಹಾಗೂ ನಮ್ಮ ಕರ್ನಾಟಕದವರು ಯಾರೇ ಬರಲಿ, ನೀವು ಬಂದಂಥ ಸಂದರ್ಭದಲ್ಲಿ ನೀವೇನು ಕ್ಯಾರಿ ಮಾಡಿರ್ತೀರಾ, ಅವುಗಳು ಪ್ಲಾಸ್ಟಿಕ್ ಆಗಿರ್ಬೋದು, ತಿಂಡಿ ತಿನಿಸುಗಳ ಕವರ್ಗಳಾಗ್ಬೋದು, ಇವುಗಳನ್ನ ದಯವಿಟ್ಟು ತೆಗೆದುಕೊಂಡು ಹೋಗಿ. ನೋಡಿ, ಈ ಥರ ಎಲ್ಲ ಎಸ್ತೋಗಿದ್ದೀರಾ. ನಮ್ಮ ಪ್ರಕೃತಿ ಅಲ್ವಾ ಇದು, ನಾವೇ ಹಾಳು ಮಾಡಬೇಕು ಇದನ್ನೆಲ್ಲ, ಉಳಿಸ್ಬೇಕಲ್ವ ನಾವು. ನೋಡಿ, ಆದಷ್ಟು ದಯವಿಟ್ಟು ಈ ವಿಡಿಯೋದಲ್ಲಿ ಹೇಳೋದಿಷ್ಟೇ ನಾನು, ಈ ಥರ ಹಾಳು ಮಾಡಕ್ಕೆ ಬರಬೇಡಿ, ಇಲ್ಲಿ ಮನೇಲಿ ಕುತ್ಕೊಂಡೆ ಇರಿ. ಏನ್ ಗುರು ಇದು ಸಮುದ್ರ ಅಲ್ಲ ನಮ್ ಗೊರೂರು. ಎಲ್ಲೆಲ್ಲೋ ಹೋಗ್ತಿರಲ್ಲಪ್ಪ, ನೋಡ್ರಪ್ಪ ನಮ್ ಗೊರೂರು ಹೆಂಗಿದೆ, ಹೆಂಗಿದೆ ನಮ್ ಗೊರೂರು. ಹೇ ಹೇ, ಸೂಪರ್ ಆಗಿದೆ. ಬರ್ಬೇಕಿಂತದಕ್ಕೆಲ್ಲ ಬಂದ್ ಬಂದ್ ಹೋಗ್ತಾ ಇರ್ಬೇಕು. ಅಯ್ಯೋ ವಾವ್, ಇದು ಏನ್ ನೋಡು, ಎಲ್ಲೆಲ್ಲೋ ಫೋಟೋ ತೆಗಿಸ್ತೀರಲ್ರಪ್ಪ, ಇಲ್ಲೇ ನಿಂತ್ಕೊಂಡ್ ಫೋಟೋ ತೆಗಿಸ್ಬರ್ರಪ್ಪ. ಬಟ್ ಹಂಗ ಅನ್ಬಿಟ್ಟು ಇಲ್ಲಿ ಬಿದ್ಬಿಟ್ಟಿರ ಕಣ್ರಪ್ಪ.
ನೋಡಿ, ಇಲ್ಲೂ ಎಲ್ಲೆಲ್ಲಿ ನೋಡು ಬಾಟಲ್ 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 ತರಬೇಕು. ಬಟ್ ಹಿಂಗ್ ತಂದ್ಮೇಲೆ ಹಿಂಗೆ ಎಸ್ದು ಹೋಗ್ಬಾರ್ದು. ಜೀವನಾನೇ ಒಂದು ಟಾನಿಕ್ ಬಾಟ್ಲು. ನನಗೆ ಹಾಡು ಹೇಳಕ್ ಬರಲ್ಲ, ಆದ್ರೂ ಏನೋ ಒಂದು ಬಾಯಿಗೆ ಬಂದಿಂದು ಬ್ಲಾ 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 ಬಿಡ್ತಾ ಇರ್ತೀವಿ, ಕೇಳ್ಕೊತಾ ಇರಿ. ಇದು ನನ್ನ ಮೊದಲನೇ ಬ್ಲಾಗ್. ಬ್ಲಾಗ ಬ್ಲಾಗ ವೀನಾ ಬ್ಲೀನಾ ಯಾವುದೋ ಒಂದು. ನಿಮಗೆ ಯಾವ್ದು ಬೇಕು ಅದನ್ನ ತಗೊಳ್ಳಿ, ಯಾವ್ದು ಬೇಡ ಅದನ್ನ ಬಿಡಿ ಗುರು. ನಮಗೇನು. ಹೆಂಗಿದೆ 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 ನಮ್ಮ ಗೊರೂರು ಪ್ರಕೃತಿ. ಇದನ್ನ ಮಿನಿ ಲಕ್ಷ ದೀಪಗಳಲ್ಲಿ ಇದು ಒಂದು ದ್ವೀಪ. ಬನ್ನಿ, ಇವಾಗ ಕತ್ತಲೆ ಆಗೋಕ್ಕೂ ಮುಂಚೆ ಇನ್ನೊಂದು ದ್ವೀಪಕ್ಕೆ ಕರ್ಕೊಂಡು ಹೋಗ್ತೀನಿ. ನಮ್ಮ ಆನೆ ರೆಡಿ, ಎಲ್ ಬೇಕಾದ್ರೆ ಬರೋಕೆ. ನೆನ್ನೆ ತಾನೇ ತೊಳಸಿದ್ದೀನಿ.